Varthur Santhosh ಅವರಿಗೆ ಅದ್ಭುತವಾದಂತ ಆಫರ್ ಅನ್ನ ಸ್ವತಃ Thanisha ಅವರೇ ಕೊಡ್ತಾರೆ. ಸೊ ಏನಕ್ಕೆ ಅಂದ್ರೆ ವರ್ತೂರ್ ಅವರು ಅದ್ಭುತವಾಗಿ ಮಾತನಾಡ್ತಾರಲ್ಲ, ಜೊತೆಗೆ Thanisha ಅವರು ಒಂದು ಸಿನಿಮಾವನ್ನ ಪ್ರೊಡ್ಯೂಸ್ ಮಾಡಬೇಕು ಅಂದ್ಕೊಂಡಿದ್ದಾರಂತೆ. ಅದಕ್ಕೆ ಹೀರೋ ಆಗಿ ವರ್ತೂರ್ ಸಂತೋಷ್ ಅವರನ್ನ ಕೇಳಿದ್ದಾರೆ. ಆಗ ವರ್ತೂರ್ ಸಂತೋಷ್ ಅವರು ಮಾಡೋಣ ಬಿಡಿ ಅಂತ ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. Thanisha ನಟನೆಯ ಒಂದು ಸಿನಿಮಾ ಅಂದ್ರೆ Thanisha ಅವರು ಪ್ರೊಡ್ಯೂಸ್ ಮಾಡಿ ಅವರೇ ಹೀರೋಯಿನ್ ಆಗಿ ಕಾಣಿಸ್ಕೊಳ್ಳುವಂತಹ ಸಿನಿಮಾದಲ್ಲಿ ಹಾಗಾದ್ರೆ ವರ್ತೂರ್ ಅವರು ಹೀರೋ ಆಗಿ ನಟಿಸ್ತಾರೆ ಅನ್ನುವಂತ ಮಾತು ಪ್ರಶ್ನೆ ಈಗ ಕೇಳಿ ಬರುತ್ತಿದೆ. ವರ್ತೂರ್ ಅವರೇನೋ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ, ಈ ಕಡೆಯಿಂದ Thanisha ಅವರು ಕೂಡ ಸಿನಿಮಾ ಮಾಡ್ತೀವಿ ಅನ್ನುವಂತ ಮಾತನ್ನು ಕೂಡ ತಿಳಿಸಿದ್ದಾರೆ. ಆದಷ್ಟು ಬೇಗ ಒಂದು ಸಿನಿಮಾ ಸೆಟ್ ಏರಿದ್ರೆ ಅಭಿಮಾನಿಗಳು ಖುಷಿ ಪಡೋದು ಗ್ಯಾರಂಟಿ. ನೀವೇನಂತೀರಾ? ನಿಮ್ಗೂ ಕೂಡ ಒಂದು Thanisha ಮತ್ತೆ ವರ್ತೂರ್ ಸಂತೋಷ್ ಒಟ್ಟಿಗೆ ಸಿನಿಮಾದಲ್ಲಿ ನಟಿಸ್ಬೇಕಾ? ನಿಮ್ಗೂ ಕೂಡ ಖುಷಿ ಆಗುತ್ತೆ, ಆಸೆ ಇದೆಯಾ ನೋಡ್ಬೇಕು ಅಂತ ಇವರನ್ನ ಸಿಲ್ವರ್ ಸ್ಕ್ರೀನ್ ನಲ್ಲಿ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ. ವರ್ತೂರ್ ಅವರ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಯಾವ ಒಂದು ಹೀರೋಗೂ ಕೂಡ ಕಡಿಮೆ ಇಲ್ಲ. ಎಲ್ಲಾ ರೀತಿಯಲ್ಲೂ ಕೂಡ ಸೋಲಿಸ್ಬಿಡ್ತಾರೆ ಅಂತ ಹೇಳ್ಬೋದು ವರ್ತೂರ್ ಸಂತೋಷ್ ಅವರು. ಆ ರೀತಿಯ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಎಲ್ಲೇ ಹೋದ್ರು ಕೂಡ ಜನಸಾಗರ, ಕಂಪ್ಲೀಟ್ ಆಗಿ ಎಲ್ಲಾ ಕಡೆ ಒಂದು ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಇರುತ್ತೆ. ಅಷ್ಟೊಂದು ಜನಸಾಗರ ವರ್ತೂರ್ ಸಂತೋಷ್ ಅವ್ರಿಗೂ ಕೂಡ ಉಂಟು. ಹೀಗಾಗಿ ಅವರು ಹೀರೋ ಯಾಕೆ ಆಗ್ಬಾರ್ದು ಅನ್ನುವಂತ ಪ್ರಶ್ನೆ Thanisha ಅವ್ರಿಗೂ ಕೂಡ ಬಂತು. ಹೀಗಾಗಿ ಹೀರೋ ಮಾಡಲು Thanisha ಅವರು ಕೂಡ ಹೊರಟಿದ್ದಾರೆ. ನೋಡೋಣ ಇದು ಸಕ್ಸಸ್ ಆಗುತ್ತಾ, ಒಂದು ಗುಡ್ ನ್ಯೂಸ್ ನಿಜವಾಗುತ್ತಾ ಅಂತ. ತಪ್ಪದೆ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ. ಹಾಗೆ ಜೈ ಹಳ್ಳಿಕಾರ್ ಅಂತ ತಪ್ಪದೆ ಕಮೆಂಟ್ ಮಾಡಿ.